ಇದಕ್ಕೆ ಅಲ್ಲಿ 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 ಇದು ಕಾಣ್ತಾ ಇಲ್ವಾ?
ಅಲ್ಲ ಅಣ್ಣ, ಅವತ್ತು ಬೆಲ್ಟ್ ಹಾಕಿದ್ವಲ್ಲಣ್ಣ
ಒಂದು ಹೌದು.
ಅಣ್ಣ, ಇಲ್ಲಿ ವಿಕ್ರಮಣ್ಣ ಫುಲ್ ವಿಶ್ಲೇಷಣೆ ಕೊಡ್ತಾ ಇದಾರೆ. ಇದಕ್ಕೆ ಯಾವತ್ತು ಡಾಟ್ ಬಿತ್ತು ಏನು?
ಅವನಿಗೆ
ಸರ್, ಯಾಕೆ ಸರ್ ಇವತ್ತು ಕಾರ್ಯಾಚರಣೆ ನಡೀಲಿಲ್ಲ, ಏನಾಯ್ತು ಸರ್?
ಕಾರ್ಯಾಚರಣೆ ನಡೀಲಿಲ್ಲ ಅನ್ನೋಕ್ಕೆ ಕಾರಣ
ಅಣ್ಣ ಅಣ್ಣ ಅಣ್ಣ, ಇನ್ನು ಆನೆ ಕಡೆಗೆ ಇದು ಮಾಡಿ, ಫೇಸಿಂಗ್ ಈ ಕಡೆ ಮಾಡಿ.
ಯಾವತ್ತಿದ್ರು ಆನೆ ಕಾರ್ಯಾಚರಣೆ ಯಾವತ್ತಿದ್ರು ಆನೆ ಕಾರ್ಯಾಚರಣೆ 10 ಗಂಟೆಗೆ ಶುರುವಾಗಬೇಕು. ಆನೆ ಕಾರ್ಯಾಚರಣೆನ 3 ಗಂಟೆಗೆ 4 ಗಂಟೆಗೆ ಮಾಡಿದ್ರೆ ಅದು ಮಲೆನಾಡಲ್ಲಿ ಆಗಲ್ಲ. ಅದು ಯಾವ್ದಾರ ಬಾಳುಪೇಟೆ ಸೈಡೋ ಇಲ್ಲ ಬೇಲೂರು ಸೈಡ ಕಾಫಿ ತೋಟದಲ್ಲಿ ಮಾಡ್ಬೋದು. ಬಿಟ್ರೆ 5 ಗಂಟೆ ಮೇಲೆ ಕಾರ್ಯಾಚರಣೆ ಮಾಡೋಕ್ಕೆ ಕಾನೂನೇ ಇಲ್ಲ. ಆದರೂ ಇಂಥ ಮಲೆನಾಡಿನ ಇಂಥ ತಿಕ್ ಫಾರೆಸ್ಟು, ಈ ಎವರ್ಗ್ರೀನ್ ಫಾರೆಸ್ಟ್ ಕಾಡೊಳಗೆ ಅದರೊಳಗೆ ಬುಷ್ ಕಾಡು ಇರೋ, ಬುಷ್ ಅಂದ್ರೆ ಪೊದೆ ಕಾಡು ಇರೋದ್ರಿಂದ ಈಗ ನೀ ಡಾಟ್ ಮಾಡಿದ್ರೆ ಒಂದು ಕಡ್ಡಿಗೆ ಸಿರಿಂಜ್ ತಡೆದ್ರೆ ಸಾಕು, ಅದು ಗುರಿ ತಪ್ಪಿ ಮೇಲೆ ಹೋಗ್ತದೆ. ಆಮೇಲೆ ಇದು ಸಮಯನೂ ಅಲ್ಲ, ಸುಮ್ಮನೆ ಇಷ್ಟು ಗಾಡಿ, ಇಷ್ಟು ಆನೆ, ಇಷ್ಟು ಸಿಬ್ಬಂದಿಗಳು, ದುಂದು ವೆಚ್ಚ ಯಾಕೆ ಮಾಡ್ಬೇಕು ಗೊತ್ತಿಲ್ವಾ?
ದುಂದು ವೆಚ್ಚ.
ಇವತ್ತು ಹೊಸ್ತ ಇವರಿಗೆ. ಯಾಕೆ 3 ಗಂಟೆ ಮೇಲೆ 4 ಗಂಟೆ ಮೇಲೆ ಕಾಡಿಗೆ ಹೋದ್ರು? ಇಷ್ಟೊಂದೆಲ್ಲ ಇದೆಲ್ಲ ಬೇಕಿತ್ತ? ಒಟ್ಟಾರೆ ಮೊನ್ನೆ ಕರಡಿ ಆನೆ ಕಾರ್ಯಾಚರಣೆನ ನಾವು ಹೊಗಳಿವಿ, ಎಲ್ಲರೂ ಹೊಗಳಿದೀವಿ, ಅವ್ರಿಗೆ ನಾವು 100 ಮಾರ್ಕ್ಸ್ ಕೊಟ್ಟಿದ್ದೀವಿ. ಆದ್ರೆ ಇವತ್ತಿನ ಇವರ ಕಾರ್ಯಾಚರಣೆ ಉಂಟಲ್ಲ, ಇದು ಸುಮ್ಮನೆ ದುಂದು ವೆಚ್ಚ, ಪ್ರಜೆಗಳದ್ದು ಟ್ಯಾಕ್ಸು ದುಡ್ಡು ಏನ್ ಮತ್ತೆ ಬೇರೆಯಿಂದ ಏನ್ ಬರಲ್ಲ. ಪಾಪ್ತರು ನಮ್ಮಂತಾರ ಎಲ್ಲರೂ ನಿಮ್ಮಂತರು ಮಧ್ಯ ವರ್ಗದವ್ರದ್ದು ಟ್ಯಾಕ್ಸ್ ದುಡ್ಡೇ ಇಲ್ಲೆಲ್ಲ ಖರ್ಚಾಗ್ತಾ ಇರೋದು.
ಸರ್, ಈಗ ಅರ್ಜುನ ಕೊಂದ ಮೇಲೆ ಇದೇ ಮೊದಲನೇ ಬಾರಿಗೆ ಈ ಒಂದು ವ್ಯಾಪ್ತಿಯಲ್ಲಿ, ಈ ಒಂದು ವಲಯದಲ್ಲಿ ಇವತ್ತು ಕಾರ್ಯಾಚರಣೆ ಪ್ರಾರಂಭ ಹಿಡಿಬೇಕು, ಸೆರೆ ಹಿಡಿಬೇಕು ಅಂತ ಹೇಳಿದ್ರು. ಇಷ್ಟು ದಿನ ಸೆರೆ ಹಿಡಿಯಕ್ಕೆ ಅರ್ಜುನ ಕೊಂದ ಮೇಲೆ ಎಲ್ಲರೂ ಅರಣ್ಯ ಇಲಾಖೆ ಕೂಡ ಎಲ್ಲರೂ ಭಯ ಪಟ್ಟಿದ್ರು. ಸರಿ, ಮುಂದೆ ಇವರು ಯಶಸ್ವಿ ಆಗ್ತಾರಂತ ಹೇಳ್ತೀರಾ ಸರ್?
ಮುಂದೆ ಯಶಸ್ವಿ ಆಗ್ಬೋದು, ಆದರೆ ಹಿಂದೆ ನಮ್ಮ ಶಾರ್ಪ್ ಶೂಟರ್ ವೆಂಕಟೇಶಣ್ಣ ಇದ್ದಾಗ ಹೇಗೆ ಆನೆಯಿಂದ ಇಳಿದು ನಡ್ಕೊಂಡು ಹೋಗಿ ನೆಲದ ಮೇಲೆ ನಿಂತ್ಕೊಂಡು ಹೊಡಿತಿದ್ರು, ಆ ರೀತಿ ಹೊಡೆದ್ರೆ ಮಾತ್ರ ಸಕ್ಸಸ್ ಆಗ್ಬೋದು. ಇಲ್ಲ ಅಂದ್ರೆ ಇಂಥ ಕಾಡುಗಳಲ್ಲಿ ಆನೆಗಳ ಮೇಲೆ ಹೋಗಿ ಸಾಕಿದ ಆನೆಗಳ ಮೇಲೆ ಕುತ್ಕೊಂಡು ಹೋಗಿ ಹೊಡೆಯೋಕ್ಕೆ ಸಾಧ್ಯನೇ ಇಲ್ಲ. ಅದು ಕಾಫಿ ತೋಟ ಅಲ್ಲ ಇದು. ಮೊದಲನಾಗ ಹೇಳೋದು ನಾನು, ಇದು ಮಲೆನಾಡು ಪಕ್ಕಾ ಎವರ್ಗ್ರೀನ್ ಫಾರೆಸ್ಟ್ ಇದು. ಇದ್ರೊಳಗೆ ಆನೆ ಮೇಲೆ ಹೋಗಿ ಹೊಡೆಯೋಕ್ಕೆ ಸಾಧ್ಯ ಇಲ್ಲ.
ನಾನು ಮಲೆನಾಡು ರಕ್ಷಣಾ ಸೇನೆ ರಾಜ್ಯಾಧ್ಯಕ್ಷ ಇದ್ದೀನಿ. ಮೊದಲನೇದಾಗಿ ತಾನೇ ನಾನು ಹೇಳಬೇಕು ಅಂದ್ರೆ, ನಾವು ಆನೆ ವಿರೋಧಿ ಅಲ್ಲ, ರೈತ ಪರ.
ಇದು ತಮ್ಗೆ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ನಾವು ಆನೆ ವಿರೋಧಿ ಅಲ್ಲ, ರೈತ ಪರ ಅಂತ ಯಾಕೆ ಹೇಳ್ತಾ ಇದೀವಿ ಅಂದ್ರೆ, ಇವತ್ತು ಇಲ್ಲಿ ಏನ್ ಅಣ್ಣ ಹೇಳಿದ್ರು ಇದೊಂದು ವೆಚ್ಚ ಅಂತ ಹೇಳಿದ್ರು. ಮೊದಲನೇದಾಗಿ ರಾಜ್ಯ ಸರ್ಕಾರಕ್ಕೆ ನಾನು ಮನವಿ ಮಾಡ್ತೀನಿ, ಕೇಂದ್ರ ಸರ್ಕಾರಕ್ಕೆ ನಾನು ಮನವಿ ಮಾಡ್ತೀನಿ. ಇವತ್ತು ಕಾಡಾನೆಯ ತುಳಿತಕ್ಕೆ ಸಿಕ್ಕಿ ಸತ್ತಂತ ವ್ಯಕ್ತಿಗೆ ತಾವೇನ್ ನಿಗದಿ ಮಾಡಿದಿರ ಹಣನ, ಅದೇ ರೀತಿ ಒಂದು ಆನೆನ ಹಿಡಿಲಿಕ್ಕೆ ಇಂತಿಷ್ಟು ಹಣ ಅಂತ ತಾವು ನಿಗದಿ ಮಾಡಿ. ಯಾಕಂತ ಅಂದ್ರೆ ತಾವು ಇಂತಿಷ್ಟು ಹಣ ಅಂತ ಹೇಳಿ ಏನಾದ್ರೂ ನಿಗದಿ ಮಾಡ್ಲಿಲ್ಲ ಅಂದ ಪಕ್ಷದಲ್ಲಿ ಈ ತರ ಅವೈಜ್ಞಾನಿಕವಾಗಿ ಆನೆನ ಹಿಡಿಯುವಂತ ಕೆಲಸ ನಡೆಯುತ್ತೆ. ಯಾಕೆ ಅಂತಂದ್ರೆ ತಾವು ಇಂತಿಷ್ಟು ಹಣ ಅಂತ ಫಿಕ್ಸ್ ಮಾಡಿದ್ರೆ ಇಂತಿಷ್ಟು ಹಣದಲ್ಲಿ ಇಷ್ಟೇ ಆನೆ ಹಿಡಿಬೇಕು ಅಂದಾಗ ಎಲ್ಲ ಅಧಿಕಾರಿಗಳು ಸಹ ಕೆಲಸ ಮಾಡ್ತಾರೆ. ಇಲ್ಲ ಅಂದ್ರೆ ಅವರ ಬೇಜವಾಬ್ದಾರಿತನದಿಂದ ಅಣ್ಣ ಹೇಳ್ದಂಗೆ ನಾವು ಶಾರ್ಪ್ ಶೂಟರ್ ವೆಂಕಟೇಶ್ ಕಳ್ಕೊಂಡಿದ್ದು ಉಂಟು. ಯಾಕೆಂದ್ರೆ ಇದು ಅರಣ್ಯ ಇಲಾಖೆಯವರ ಬೇಜವಾಬ್ದಾರಿತನದಿಂದನೇ ಕಳ್ಕೊಂಡು ಇಷ್ಟೊತ್ತಿನಲ್ಲಿ ಹೊಡೆದ್ರೆ ಅದು ತಪ್ಪು ಹೋಗುತ್ತೆ ಎಲ್ಲ. ಯಾಕೆಂದ್ರೆ ಅಣ್ಣ ಅತಿ ಹೆಚ್ಚು ಪ್ರಾಣಿಗಳ ಒಡನಾಟ ಇಟ್ಕೊಂಡಿದ್ದಾರೆ. ಅವ್ರು ಹೇಳಿದ್ರು, ಅವ್ರ ಹತ್ರ ನಾವು ಸಹ ಪ್ರತಿದಿನ ಒಂದು 10 ನಿಮಿಷನಾರು ನಾವು ಫೋನ್ ಸಂಪರ್ಕದಲ್ಲಿ ಇರ್ತೀವಿ. ಅಣ್ಣ ಏನು ಪ್ರಕೃತಿ ಬಗ್ಗೆ ಆಗ್ಲಿ, ಆನೆಗಳ ಬಗ್ಗೆ ಆಗ್ಲಿ, ಪ್ರಾಣಿಗಳ ಬಗ್ಗೆ ಆಗ್ಲಿ, ಎಲ್ಲದ್ರ ಬಗ್ಗೆ ನಾವು ಕೇಳ್ಕೊಳ್ತೀವಿ. ಆದ್ರೆ ನನ್ನ ಮನವಿ ಇಷ್ಟೇ, ರಾಜ್ಯ ಸರ್ಕಾರ ಮತ್ತೆ ಕೇಂದ್ರ ಸರ್ಕಾರಕ್ಕೆ ಮುಂದಿನ ದಿನಗಳಲ್ಲಿ ಒಂದು ಆನೆ ಹಿಡಿಲಿಕ್ಕೆ ಇಷ್ಟು ಅಂತ ನಿಗದಿ ಮಾಡಿ. ಯಾಕೆ ಆನೆ ಹಿಡಿಯಲ್ಲ? ಯಾಕೆ ಸರಿಯಾದ ಸಮಯಕ್ಕೆ ಆನೆಗಳನ್ನ ಕರ್ಸಲ್ಲ? ಯಾಕೆ ಅಧಿಕಾರಿಗಳು ಕರೆಸಿ ಆನೆನ ಹಿಡಿದು ನಿಮಗೆ ಕೊಡಲ್ಲ ಅಂತೇಳಿ ನಾನು ನಿಮಗೆ ತೋರಿಸ್ಕೊಡ್ತೀನಿ. ದಯವಿಟ್ಟು ಇಂತಿಷ್ಟು ಹಣ ಅಂತ ನಿಗದಿ ಮಾಡಿ. ಮತ್ತೆ ಇನ್ನೊಂದು ಹೇಳ್ಬೇಕು ಅಂದ್ರೆ, ಇವತ್ತು ಆನೆ ಕ್ಯಾಂಪು ನನ್ನ ಪ್ರಕಾರ ಬಿಕ್ಕೋಡಲ್ಲಿ ಇದೆ ಅಂತ, ಆನೆ ಕ್ಯಾಂಪ್ ಬಿಕ್ಕೋಡಲ್ಲಿ ಇದೆ ಅಂದ್ಕೊಳ್ತೀನಿ. ಇವತ್ತು ನಾವಿರೋದು ಯಶ್ಲೂರು ವಲಯದಲ್ಲಿ, ಆನೆ ಕ್ಯಾಂಪ್ ಇರೋದು ಬಿಕ್ಕೋಡಲ್ಲಿ. ಇದರ 50 ಕಿಲೋಮೀಟರ್ ದೂರ ಇದೆ. ಇದ್ರ ಉದ್ದೇಶ ಏನು? ಇದ್ರ ಹಿನ್ನೆಲೆ ಏನು? ದಯವಿಟ್ಟು ಮೇಲಧಿಕಾರಿಗಳು ಯಾರು ಕೂತಿದ್ದೀರಾ, ದಯವಿಟ್ಟು ಗಮನ ಹರಿಸ್ಬೇಕು. ಯಾಕೆ ಯಶ್ಲೂರಲ್ಲೇ ಆನೆ ಕ್ಯಾಂಪ್ ಮಾಡಿ, ಇಲ್ಲಿ ಹಿಡಿಬೇಕು ಅಂದಾಗ ಇಲ್ಲೇ ಮಾಡಿ. ಬಿಕ್ಕೋಡಲ್ಲಿ ಮಾಡುವಂಥದ್ದು ಬೇಲೂರಲ್ಲಿ ಮಾಡೋದು ಅವಶ್ಯಕತೆ ಇಲ್ಲ. ಇಲ್ಲ ಸಕಲೇಶ್ಪುರ ವಲಯದಲ್ಲಿ ಮಾಡಿ, ಹತ್ರದಲ್ಲಿದೆ. ಯಾಕೆಂದ್ರೆ ನೀರಿನ ವ್ಯವಸ್ಥೆ ಬೇಕು ಅಂದ್ರೆ ಹೇಮಾವತಿ ಹಿನ್ನೀರ್ ಸಿಗುತ್ತೆ, ಹೇಮಾವತಿ ಹಿನ್ನೀರ್ ಸಿಗೋದ್ರಿಂದ ಅಲ್ಲಿ ಮಾಡಿ. ದಯವಿಟ್ಟು ಮತ್ತೊಂದು ಅರ್ಜುನನ್ನ ಕಳ್ಕೊಳ್ಳೋದಕ್ಕೆ ನಾವು ರೆಡಿ ಇಲ್ಲ. ನಮಸ್ತೆ.
ಸಿಟ್ಟಲ್ಲಿ ಬರ್ತಿದ್ರು.
ನಾವು ಕಾಡಲ್ಲಿ ಹೋಗ್ತೀವಿ ರಾಯ, ನಾವು ಚಪ್ಪಳಲ್ಲಿ ಹಿಂಗೆ ಆಡ್ತಿರ್ತೀವಲ್ಲ, ಚಪ್ಪಳಲ್ಲಿ ಬಟ್ಟೆಗೆ ಹೋಗ್ತಿರ್ತೀವಲ್ಲ, ಮುಗೀತು.
ನಾಳೆಲ್ಲ ಅದೇ ಇರಕ್ಲ. ಇನ್ನೊಂದು 6-7 ಗಂಟೆ ಹೊರಟ ಆತದು.
ನೀರು ಹೋಯ್ತವ್ರ.